ಎರಡು ವಿಚಾರನ ಹೇಳಿ ಮತ್ತೆ ಭೂಕುಸಿತದ ಬಗ್ಗೆ ಹೋಗ್ತೇನೆ. ಈ ಕಲ್ಸಂಕ ಅನ್ನೋದು ನಿನ್ ಇಂದ್ರಾಣಿ ಆ, ತೋಡು ಏನು ನೀರನ್ನು ಪ್ರವಹಿಸ್ತದೆ, ಇದಕ್ಕೆ ಬೇರೆ ಕಡೆಗಳಿಂದ ಬಂದು ನೀರು ಸೇರ್ತದೆ. ಸೊ ಇದರ ನಿರ್ವಹಣೆಯಲ್ಲಿ ನಾವು ಆ, ಸೋತಿದ್ದೇವೆ. ಹಾಗಾಗಿ ಇಲ್ಲಿ ಫ್ಲ್ಯಾಶ್ ಫ್ಲಡ್ಸ್ ಬಂದಾಗ ನೆರೆ ಉತ್ಪತ್ತಿ ಆಗ್ತದೆ. ಅಂದರೆ ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆ ಆದಾಗ ನೀರನ್ನು ಅದಕ್ಕೆ ಆ, ಒಯ್ಯಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಪರಿಹಾರ ಅಂತ ಹೇಳಿದರೆ ಈ ಕಲ್ಸಂಕ ತೋಡನ್ನು ಒಂದು ಸ್ಲೋಪಿನಲ್ಲಿ ನಾವು ಮೇಂಟೈನ್ ಮಾಡಿ ಸಮುದ್ರಕ್ಕೆ ನೀರನ್ನು ಸರಾಗವಾಗಿ ಹರಿಯುವಂತೆ ಮಾಡಬೇಕು. ಆಮೇಲೆ ಮುಂದುವರೆದ ದೇಶಗಳಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ ಎರಡೂ ಬದಿಗಳಲ್ಲಿ artificial levees, L E V E S, ಅಂದರೆ ತಡೆಗೋಡೆಗಳನ್ನು, ಆ ನೆರೆ ಬಂದಾಗ ಎಷ್ಟು ನೀರು ಮಟ್ಟ ಬರ್ತದೆ ಅದಕ್ಕಿಂತ ಎತ್ತರಕ್ಕೆ ನಾವು ತಡೆಗೋಡೆಗಳನ್ನು ಕಟ್ಟಬೇಕು. ಅನುದಾನವನ್ನು ಕೇಂದ್ರಗಳಿಂದ ಪಡೆದು ಕಟ್ಟಿ ನೀರು ಫ್ಲಡ್ ಆಗಿ ಓಪನ್ ಆಗಿ ಹೊರಗಡೆ ಈ ಬಯಲು ಪ್ರದೇಶಗಳಿಗೆ ಬರದ ಹಾಗೆ ನಾವು ತಡೆಯನ್ನು ಮಾಡಬೇಕು. ಸೊ ಅದರಿಂದ ಮಾತ್ರ ಇದನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ. ಈಗ ಭೂಕುಸಿತದ ಬಗ್ಗೆ ಸ್ವಲ್ಪ ಯೋಚನೆ ಮಾಡುವ. ಭೂಕುಸಿತ ಅನ್ನುವಂಥದ್ದು ಈ ವರ್ಷ ನಾವು ನೋಡಿದ ಹಾಗೆ ಅಥವಾ ಕಳೆದ ಐದು ವರ್ಷ ಹಿಂದೆ ಆದಂಥದ್ದು ಪಶ್ಚಿಮ ಘಟ್ಟದ ಬುಡಗಳಲ್ಲಿ, ಪಶ್ಚಿಮ ಘಟ್ಟದಲ್ಲಿ ಉದ್ದಕ್ಕೂ ಆಗಿದೆ. ಮಡಿಕೇರಿಯಲ್ಲಿ ಆಗಿದೆ, ವಯನಾಡಿನಲ್ಲಿ ಆಗಿದೆ, ಚಿಕ್ಕಮಗಳೂರಿನಲ್ಲಿ ಆಗಿದೆ, ಕಾರವಾರದಲ್ಲಿ ಆಗಿದೆ, ಎಲ್ಲ ಕಡೆ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ಹೆಚ್ಚುತ್ತಿರುವಂಥ ಯಂತ್ರಗಳು, ಬುಲ್ಡೋಸರ್, ಜೆ ಸಿ ಬಿ ಇವುಗಳನ್ನು ಅನ್ವೇಷಿಸಿ ರಾಕ್ಷಸ ರೀತಿಯಲ್ಲಿ ಅದು ಕೆಲಸ ಮಾಡ್ತದೆ. ಆಗ ಜನರು ಎತ್ತರ ಪ್ರದೇಶದಲ್ಲಿ ಜಾಗ ಇರುವವರು ಅಲ್ಲಿ ಅಭಿವೃದ್ಧಿ, ಕೃಷಿ ಇರ್ಬೋದು, ರಿಯಲ್ ಎಸ್ಟೇಟ್ ಇರ್ಬೋದು, ಅಥವಾ ಇನ್ನು ಯಾವುದೇ ಒಂದು ಚಟುವಟಿಕೆಗಳು, ಅದಕ್ಕೆ ಬೇಕಾಗಿ ಅವರಿಗೆ ಬೇಕಾದ ಹಾಗೆ ಅದನ್ನು ಮಣ್ಣನ್ನು ತೆಗೀತಾ ಬಂದಿದ್ದಾರೆ. ಅಥವಾ ನಮ್ಮ ಸರ್ಕಾರದ ಯೋಜನೆಗಳಂತ ಎತ್ತಿನ ಹೊಳೆ ಅಥವಾ ಇನ್ನು ಯಾವುದಾದ್ರು ಅಂಥ ಯೋಜನೆಗಳು, ಇದೆಲ್ಲ ಎಲ್ಲಿ ಅತ್ಯಂತ ಹೆಚ್ಚು ಮಳೆ ಬೀರುವ ಪಶ್ಚಿಮ ಘಟ್ಟದ ಎತ್ತರದ ಪ್ರದೇಶಗಳಲ್ಲಿ. ಅದರಿಂದಾಗಿ ಏನಾಗಿದೆ ಅಂತ ಹೇಳಿದರೆ, ಮಳೆ ಬಂದಾಗ ನೀರು ಭೂಮಿಯ ಒಳಗೆ ಪ್ರವಹಿಸಲಿಕ್ಕೆ ಬಹಳ ಸುಲಭ ಆಗಿದೆ. ಒಳಗೆ ಹೋದ ನೀರು ಎಲ್ಲಾದರೂ ಒಂದು ಕಡೆ ಹೊರಗಡೆ ಬರಲೇಬೇಕಲ್ಲ.
ಕಾಡಿದ್ದಾಗ ಎಷ್ಟು ನಿಧಾನವಾಗಿ ಅದು ಇಂಗಿ ನಮ್ಮ ನದಿಗಳನ್ನು ಇಡೀ ವರ್ಷ ಪೋಷಿಸಿ ಇಡೀ ವರ್ಷದಲ್ಲಿ ನೀರು ಹರಿಯುವಂತೆ ಮಾಡಿದ ಜಾಗದಲ್ಲಿ ಇವತ್ತು ಹೇರಳವಾಗಿ ನೀರು ಒಳಗೆ ಸೇರ್ತಾ ಇದೆ. ಪಶ್ಚಿಮ ಘಟ್ಟದ ಒಂದು ಇತಿಹಾಸ ಭೂರಚನೆಯಲ್ಲಿ ತಗೊಂಡ್ರೆ, ಇದು ನಮ್ಮ ಭಾರತ ಆಫ್ರಿಕಾ ಖಂಡದಿಂದ ಬೇರ್ಪಟ್ಟು ಇಲ್ಲಿಗೆ ಬಂದಾಗ ಆದಂಥ ಒಂದು ಘಟನೆ, ಒಂದು ಫಾಲ್ಟಿಂಗ್ ಅಂತ ನಾವು ಹೇಳ್ತೇವೆ ಭೂವಿಜ್ಞಾನದಲ್ಲಿ. ಸ್ತರಭಂಗ, ಇಡೀ ಒಳಗಿನ ಶಿಲಾ ರಚನೆಗಳು ಭಂಗವಾಗ್ತದೆ, ಒಡಿತದೆ. ಆಗ ಪಶ್ಚಿಮ ಘಟ್ಟ ಏರ್ತಾ ಹೋಯಿತು, ಎತ್ತರ ಆಯಿತು, ಸಾವಿರದ ಇನ್ನೂರು ಮೀಟರ್ ಎತ್ತರದವರೆಗೆ ಹೋಯಿತು. ಹಾಗೆ ಇಡೀ ಒಂದು ಪಶ್ಚಿಮ ಘಟ್ಟ ರತ್ನಗಿರಿಯಿಂದ ಹಿಡಿದು ನಮ್ಮ ಪೂರ್ವ ಘಟ್ಟದವರೆಗೆ ಇಡೀ ಪಶ್ಚಿಮ ಘಟ್ಟ ಹಾಗೆ ಉತ್ಪತ್ತಿ ಆಯಿತು. ಹಿಮಾಲಯದಕ್ಕಿಂತ ಎಷ್ಟೋ ಹಿಂದೆ ನಡೆದಂಥ ಘಟನೆ ಇದು. ಹಿಮಾಲಯ ತೀರ ಇತ್ತೀಚಿನ ಘಟನೆ, ಇದು ಎಂಟುನೂರು ಮಿಲಿಯನ್ ವರ್ಷಗಳ ಹಿಂದೆ. ಹಿಮಾಲಯ ಕೇವಲ ಅರುವತ್ತು ಮಿಲಿಯನ್ ವರ್ಷಗಳ ಹಿಂದೆ ನಡೆದಂಥ ಘಟನೆ. ಭಾರತದ ಭೂಖಂಡ ಹೋಗಿ ಸಿ ಆಫ್ ಟೆಥಿಸಲ್ಲಿ ಟಿಬೆಟ್ಟಿಗೆ ಬಡಿದಾಗ ಉಂಟಾದ್ದು ಹಿಮಾಲಯ. ಹಾಗಾದಂಥ ಈ ಪಶ್ಚಿಮ ಘಟ್ಟದಲ್ಲಿ ತುಂಬ ಸ್ತರಭಂಗಗಳಿದ್ದಾವೆ, ಫಾಲ್ಟಿಂಗ್ ಅಂತ ಹೇಳ್ತೇವೆ. ಅಂದರೆ ಆ ಜಾಗದಲ್ಲಿ ಸ್ವಲ್ಪ ಟ್ರಿಗರ್ ಮಾಡಿದರೂ ಪುನಃ ಭೂಕಂಪ ಆಗುವ ಚಾನ್ಸ್ಗಳು ಜಾಸ್ತಿ. ಈ ಅಂತರ್ಜಲ ಒಳಗೆ ಹೋದಾಗ ಪುನಃ ಆ ರೀತಿಯ ಮೂಮೆಂಟ್ಗಳು ಸ್ಟಾರ್ಟ್ ಆಗ್ತವೆ. ಈಗ ಇತ್ತೀಚಿನ ದಿನಗಳಲ್ಲಿ ಮಳೆಗಾಲದಲ್ಲಿ ಪಶ್ಚಿಮ ಘಟ್ಟದಲ್ಲಿ ಕೆಲವು ಕಡೆ ಸ್ಫೋಟದ ಶಬ್ದ ಕೇಳಿತು ಅಂತ ಹೇಳ್ತಾರೆ. ಆ ಸ್ಫೋಟವೇ ಸ್ತರಭಂಗ. ಅದು ಶ್ಯಾಲೋ ಲೆವೆಲಲ್ಲಿ ಇರ್ಬೋದು ಅಥವಾ ಡೀಪರ್ ಲೆವೆಲಲ್ಲಿ ಇರ್ಬೋದು. ಆ ಸ್ತರಭಂಗಗಳಾದಾಗ ಒಂದ್ಸಲ ಮೈ ನಟಿಗೆ ತೆಗೆದ ಹಾಗೆ ಅದು ಪ್ರಕೃತಿ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ನೋಡುತ್ತೆ. ಈ ಪ್ರವಹಿಸಿದ ಅಂತರ್ಜಲ ಅದಕ್ಕೆ ಒತ್ತಡವನ್ನು ಕೊಡ್ತದೆ. ಆಗ ವಯನಾಡಿನಲ್ಲಿ ಆದಂಥ ದುರಂತಗಳು ಆಗ್ತವೆ. ಅಂದರೆ ಮನುಷ್ಯನ ಈ ಕೆಲಸ.
ಹೇಗೆ ನೇರ ಕೊಡೋದಾ ಅಥವಾ ಅದಕ್ಕೇನು ಇದಿಲ್ವಾ?
ಇಲ್ಲ, ಅದಕ್ಕೆ ನಾವು ನ್ಯಾ ಇಲ್ಲ ಇಲ್ಲ,
ಈಗ ಸ್ಥಳೀಯ ಆಡಳಿತಗಳು ಆ ಒಂದು ಆರ್ ಟಿ ಸಿ ಇಟ್ಟರೆ ಅಥವಾ ನೈನ್ ಲೆವೆನ್ ಇಟ್ಟು ಅನುಮತಿ ಕೇಳಿದರೆ ಕೊಡೋದುಂಟು. ಅದು ಆ ಭೂ ರಚನೆ ಇರ್ಬೋದು, ಅದೇ ಅಪಾಯಕಾರಿ ಸ್ಥಳ ಇರ್ಬೋದು, ಗುಡ್ಡ ಬೆಟ್ಟ, ನನ್ನದೊಂದು ಖಾಸಗಿ ಜಾಗ ಇದೆ, ಅದು ಹೇಗೆ ಕೊಡ್ತೀರಿ ಅಂತೇಳಿ ಪರ್ಮಿಷನ್
ನಾವು ಕೊಡುವುದಿಲ್ಲ. ನಗರ ಪ್ರಾಧಿಕಾರಕ್ಕೆ ಟೆಕ್ನಿಕಲ್ ಇಶ್ಯೂ ಅಲ್ಲಿ ಹೋಗ್ತದೆ. ಅದು ಅಲ್ಲಿಂದ ಅವರು ಟೆಕ್ನಿಕಲಲ್ಲಿ ಎಲಿಜಿಬಲ್ ಇದೆಯಾ ಇಲ್ವಾ ಎಂಬುದಾಗಿ ನೋಡಿ ಅನುಮೋದನೆ ಕೊಟ್ಟ ನಂತರ ಮಾತ್ರ ನಾವು ಕೊಡ್ತೀವಿ. ನಾವು ನೇರವಾಗಿ ಯಾವುದೇ ಕಟ್ಟಡಕ್ಕೆ ಪರ್ಮಿಷನ್ ನಾವು ಕೊಡೋದಿಲ್ಲ ನಗರಸಭೆಯಿಂದ.
ಅವರು ಅವರಾದರೂ ಹೇಗೆ ಕೊಡ್ತಾರೆ ಸರ್ ಅಲ್ಲಿ ಗುಡ್ಡ ಜಾಗ?
ಅಲ್ಲಿ ನೋಡಬೇಕು, ಅಲ್ಲಿ ಆ ವಲಯದಲ್ಲಿ ಏನಾದರೂ ಸಾರ್ ಹೇಳಿದಾಗೆ ಅಲ್ಲಿ ಏನಾದರೂ ಮುಂದೆ ಇಂಥ ಘಟನೆಗಳು ಸಂಭವಿಸಂದ್ರೆ ಪರಿಶೀಲನೆ ಮಾಡಬೇಕಾಗ್ತದೆ. ತಂತ್ರ ತಂತ್ರ ಜ್ಞಾನವನ್ನು ಉಪಯೋಗ ಮಾಡಿ ಅಲ್ಲಿ ನೋಡಿ ಆನಂತರ ಕೊಡಬೇಕಾಗುತ್ತದೆ. ಏಕೈಕಿ ಕೊಡಲಿಕ್ಕೆ ಆಗೋದಿಲ್ಲ ಅವರು ಸಹ. ಯಾಕಂದರೆ ಅಲ್ಲಿ ಪರಿಸ್ಥಿತಿ ಆಗಿದೆ ಅಂತ ಹೇಳಿದ್ದಾರೆ ಈಗ ಆಲ್ರೆಡಿ.
ಆದರೆ ಅಲ್ಲಿ ಕಂಟಿನ್ಯೂ ಬಿಲ್ಡಿಂಗ್ಸ್ ಆಗ್ತಾ ಉಂಟು. ಉದಯಶಂಕರ್ ಹೇಳ್ತಾರೆ ಮುಂದಿನ ದಿನಗಳಲ್ಲಿ ಪ್ರಾಬ್ಲಮ್ ಉಂಟು ಅಂತೇಳಿ. ಆವಾಗ ಏನಾದರೂ ಆದರೆ ಯಾರು ಹೊಣೆ ಅದಕ್ಕೆ? ನಗರ ಪ್ರಾಧಿಕಾರವು, ಕಟ್ಟಿದವರು?
ಆ್ಯಕ್ಚುಲಿ ಕಟ್ಟಡ ಕಟ್ಟುವಾಗ ಅದಲ್ಲಿ ಏನು ಮುಂದೆ ಏನು ಟೆಕ್ನಿಕಲ್ ಇಶ್ಯೂ ಅಲ್ಲಿ ನೋಡ್ತಾರಲ್ವಾ, ಅವರು ಅದಕ್ಕೆ ಕಂಡೀಷನ್ ಮಾಡಿ ಹಾಕ್ಕೊಡ್ಬೇಕಾಗ್ತದೆ ನಗರ ಪ್ರಾಧಿಕಾರವರು. ನಾವೇನಿಲ್ಲ, ನಾವು ಅನು ಅವ್ರ ಅನುಮೋದನೆ ಕೊಟ್ಟ ನಂತರ ನಾವು ನಮ್ಮಿಂದ ಬಿಲ್ಡಿಂಗ್ ಲೈಸೆನ್ಸ್ ಕೊಡ್ತೀವಿ ಅಷ್ಟೇ. ಟೆಕ್ನಿಕಲ್ ಅವರೇ ಅದಕ್ಕೆಲ್ಲ ನಗರ ಪ್ರಾಧಿಕಾರನೇ ಅದರಲ್ಲಿ ನೋಡಿ ಕೊಡಬೇಕಾಗ್ತದೆ. ಅಪಾಯಕಾರವಂಥ ಸ್ಥಳಗಳನ್ನು, ಗುಡ್ಡ ಇರಬಹುದು ಅಥವಾ ಮೇಲೆ ಬೆಟ್ಟದಲ್ಲಿ ಕಟ್ಟುವಾಗ ಅದನ್ನೆಲ್ಲ ನೋಡಬೇಕಾಗ್ತದೆ ಅವರು. ಅಲ್ಲಿ ಆ ಪರಿಸ್ಥಿತಿ ನೋಡೇ ಕೊಡಬೇಕಾಗ್ತದೆ.
ಪ್ರ- ಪ್ರಾಧಿಕಾರದಲ್ಲಿ ತಜ್ಞರ ತಂಡ ಇದೆಯಾ? ಅಂದ್ರೆ ಭೂಗರ್ಭ ಶಾಸ್ತ್ರಜ್ಞರ ಹಾಗೆ, ಅಥವಾ ಏನಾದರೂ ನಿಮ್ಮ ಸಹಾಯ ಬಳಸ್ಕೊಂಡಿದ್ದಾರಾ ಉದಯಶಂಕರ್ ಹೆಂಗ್ ಸರ್?
ಇಲ್ಲ, ಅಲ್ಲಿ ಏನಾಗಿದೆ ಅಂದರೆ ಅಂಥ ತಜ್ಞರಿಲ್ಲ ಅಲ್ಲಿ. ಅವ್ರು ಏನಿದೆ ಓನ್ಲಿ ಟೆಕ್ನಿಕಲ್, ಬಿಲ್ಡಿಂಗ್ ಹೇಗೆ ಕೂತ್ಕೊಳ್ತದೆ, ಯಾವ ರೀತಿ ಬರ್ತದೆ ಎಂಬುದಾಗಿ ಮಾತ್ರ ಅವರು ಇರೋದು.
ಬರೇ ಸಿವಿಲ್ ಆ ಸಿವಿಲ್ ಇಂಜಿನಿಯರ್ಸ್ ಮಾತ್ರ ಇದ್ದು ಕೊಟ್ರೆ, ಈಗ ಮಣಿಪಾಲದಂತ ಜಾಗ ಆ ರೀತಿ ಕೊಡ್ತಾ ಇದಾರಲ್ಲ ಇದಕ್ಕೆ ಮಲ್ಟಿ ಸ್ಟೋರಿ ಬಿಲ್ಡಿಂಗ್
ಹಾಂ, ಎಸ್ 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 ಹಾಂ, ಅಲ್ಲ ಕರೆಕ್ಟ್. ಅಂಥದ್ದು ಸಂದರ್ಭ ಬಂದಾಗ ನಮ್ಮವ್ರಿಗೆ ನಾವು ಡೈರೆಕ್ಟ್, ನಾನೇ ಈಗ ಚಾರ್ಜ್ ಇದ್ದೀನಿ ಅಲ್ಲಿ ಒಂದು ವಾರದಿಂದ. ಇಂಥ ಪ್ಲೇಸಲ್ಲಿ ಬಂದಾಗ ನಾವು ಡೈರೆಕ್ಷನ್ ಇವರಿಗೆ ಬರೀತೀವಿ ಭೂವಿಜ್ಞಾನಕ್ಕೆ, ಅಲ್ಲಿಯ ಕಟ್ಟಡಗಳನ್ನು ಕೊಡ್ಬೋದಾ ಬೇಡ ಎಂಬುದಾಗಿ ಬರೆದು ಅಭಿಪ್ರಾಯ ಪಡೆದು ಆಮೇಲೆ ಕ್ರಮ ಕೈಗೊಳ್ತೀವಿ.
ಅಲ್ಲ ಸರ್, ಈಗ ಲ್ಯಾಟ್ರೈಟ್ ಏರಿಯಾಕ್ಕೆ ಮಾತ್ರ ಅಂದರೆ
ಹಾಗೆ.
ಅದು
ಎಲ್ಲಿ ಲ್ಯಾಟ್ರೈಟ್ ಏರಿಯಾ ಬರುತ್ತೆ ಅಂತೇಳಿ ಉದಯಶಂಕರ್ ಸರ್, ಈಗ ಮಣಿಪಾಲ್ ವ್ಯಾಲಿ ಮಾತ್ರ, ಈಗ ಉಡುಪಿ ಮಾತ್ರ ಹೇಗೆ?
ಹೌದು
ನೋಡಿ, ಈ ಸಮಸ್ಯೆಗಳು ಬರೋದು ಲ್ಯಾಟ್ರಿಟಿಕ್ ಹಿಲ್ಸ್ ಅಂಡ್ ಪ್ಲಾಟೂಸ್ ಅಂತ ಹೇಳ್ತೇವೆ. ಒಂದು ಮೇಲ್ಗಡೆ ಸಮತಟ್ಟಾಗಿದ್ದು ಸುತ್ತಲೂ ಸ್ಲೋಪ್ ಇದ್ದು ಇರುವಂಥ ಜಾಗಗಳು. ಸೊ ಇದು ಕರಾವಳಿಯ ಉದ್ದಕ್ಕೂ ಈ ಲ್ಯಾಟ್ರಿಟಿಕ್ ಪ್ಲಾಟೂಸ್ ಇದ್ದಾವೆ. ಪ್ರಸ್ಥಭೂಮಿಗಳು ಮೇಲೆ ಮಣಿಪಾಲ, ಬ್ರಹ್ಮಾವರ, ಆಮೇಲೆ ಈ ಕಡೆ ಪಡುಬಿದ್ರಿ, ಈ ಥರ ಕಟ್ಪಾಡಿ. ಅಲ್ಲಿ ಈ ಇಳಿಜಾರು, ಈ ಪ್ರಸ್ಥ ಪ್ರದೇಶಗಳ ಇಳಿಜಾರುಗಳು, ಸ್ಲೋಪ್ಗಳು ಇಂಥ ಒಂದು ಭೂಕುಸಿತಕ್ಕೆ ಕಾರಣ ಆಗ್ತದೆ. ಅಲ್ಲಿ ನಾವು ಅರ್ತ್ ವರ್ಕ್ ಮಾಡಬೇಕಾದ್ರೆ ಜಾಗ್ರತೆ ಇರಬೇಕು. ಇಂಥ ವಲಯಗಳನ್ನ ಗುರುತಿಸಿ ಮೊದಲೇ ಮ್ಯಾಪ್ ಮಾಡಿ.
ನಮ್ಮ ಗುಂಡಿ ಬೈಲಿಂದ ಹಿಡಿದು ಇಲ್ಲಿ ಸೆಕೆಂಡ್ ಪೆಟ್ರೋಲ್ ಬಂಕ್ ಬರ್ತದೆ ನೋಡಿ ಇಲ್ಲಿ, ಅಲ್ಲಿವರೆಗೂ ಚರಂಡಿ ಏನಾದರೂ ಒಳಗಿದೆ, ಅವರ ಕಾಂಪೌಂಡ್ ಒಳಗಿದೆ, ಅಲ್ಲೆಲ್ಲಿ ಎನ್ಕ್ರೋಚ್ ಮಾಡಿದ್ದಾರೆ. ಅಲ್ಲಿ ನಾವು ಸರ್ವೆ ಮಾಡಿದ್ವಿ, ಅದರಿಂದ ಮೊನ್ನೆ ಅಲ್ಲಿ ಬ್ಲಾಕ್ ಆಗಿದೆ ನೀರು. ಮತ್ತು ಫ್ರಂಟಲ್ಲಿ ಬರುವಾಗ ಅಲ್ಲಿ ಅದು ಬ್ಲಾಕ್ ಮಾಡಿಟ್ಟಿದ್ದಾರೆ. ಚರಂಡಿ ಏನು ಮಾಡಿದ್ದಾರೆ, ಮಳೆ ನೀರು ಹೋಗುವಂಥ ತೋಡಿಗೆ ಬ್ಲಾಕ್ ಮಾಡಿಟ್ಟಿದ್ದಾರೆ. ಅದು ಸಹ ನೋಡಿದ್ವಿ. ಸ್ವಲ್ಪ ಮಳೆ ಕಡಿಮೆ ಆದ ಕೂಡಲೇ ಅದನ್ನೆಲ್ಲ ತೆರವು ಮಾಡ್ತೀವಿ, ಈಗ ಮಾಡ್ತೀವಿ, ಅದನ್ನು ಆ ಕ್ರಮನ ಕೈಗೊಳ್ತೀವಿ.
ಸರ್, ಈಗ ನಿಮಗೆ ಇದು ನೆನಪಾಗುದು ಮಳೆಗಾಲ ಬಂದಾಗ ಮಾತ್ರ ಅಂತ. ಅಧಿಕಾರಿಗಳು ಕೂಡ ಈಗ ಒಂದು ಮನೆಗೆ ಪರ್ಮಿಷನ್ ಕೊಡುವಾಗ ಅದರಲ್ಲಿ ನೋಡಿಕೊಂಡು ಪರ್ಮಿಷನ್ ಕೊಟ್ಟರೆ ಸಮಸ್ಯೆ ಆಗ್ತದಾ? ಈಗ ಸೆಟ್ ಬ್ಯಾಕ್ ಬಿಡಬೇಕು ಅಂತ ಹೇಳ್ತೀರಿ, ಕಾನೂನುಂಟು, ಎಲ್ಲಿ ಪಾಲನೆ ಮಾಡ್ತೀರಿ?
ಅಲ್ಲ, ಇದು ಖಂಡಿತ ಇದು ಏನಾಗಿದೆ ಅಂದರೆ ಇದು ಸುಮಾರು ವರ್ಷದ, ಇದು ಒಂದೆರಡು ವರ್ಷದಲ್ಲ ಇದು.
ಅಲ್ಲ, ನೀವು ಬಂದಾಗೆಲ್ಲ ಹೇಳಿದಲ್ಲ, ನೀವು ಎಲ್ಲ ಅಧಿಕಾರಿಗಳು ಮಾಡಿದ್ರೆ ಆಗ್ತದಲ್ಲ, ಅವ್ರಿಗೆ ಪರ್ಮಿಷನ್ ಕೊಡದಿದ್ರೆ
ಹ್ಞೂ ಅದು ಖಂಡಿತ ತಾವು ಹೇಳಿದಾಗೆ ಪರಿಶೀಲನೆ ಮಾಡುವ ನಮ್ಮ ಇಂಜಿನಿಯರ್ಗಳು ನೋಡಬೇಕಾಗ್ತದೆ. ಅಲ್ಲಿ ಹೋದಾಗ ಮನೆಯಲ್ಲಿ ಎಸ್
ಒಂದು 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 ಕಡೆ ಪಾರ್ಕಿಂಗ್ ಇರುದಿಲ್ಲ, ಒಂದು ಅಗ್ನಿಶಾಮಕ ಹೋಗ್ಲಿಕ್ಕೆ ಒಂದು ವೆಹಿಕಲ್ ಇರುದಿಲ್ಲ. ಇದು ಮೊನ್ನೆ ರಮಾನಂದ್ ಅವ್ರ ಮನೆ ಕೂಡ ಹಾಗೆ ಇತ್ತು, ರೋಡ್ ಕೂಡ ಇಕ್ಕಟ್ಟಾಗಿತ್ತು. ನೋಡ್ಬೇಕಲ್ಲ ಅದನ್ನ ನೋಡಿ ನಾವು ಮತ್ತೆ ನೀವೆಂತ ಹಾಗೆ ಮಾಡುದಂತ.
ಅಲ್ಲ ಅಲ್ಲ ಅದು
ಅಲ್ಲಿ ಒಂದು ಹೀಗೆ ಹೋಗುವಷ್ಟು ಮನುಷ್ಯ, ಒಬ್ಬ ಮನುಷ್ಯ ಹೋಗುವಷ್ಟು ಜಾಗ ಇಲ್ಲ.
ಒಂದು ವೆಹಿಕಲ್ ತಿರುಗುದಿಲ್ಲ. ಇಲ್ಲಿ ರಮಾನಂದ್ ಅವರ ಫ್ಲಾಟ್ ನೋಡಿದ್ರೆ ಹೋಗಿ ಅಂತ ಏರಿಯಾದ ರೋಡ್ ಸರ್.
ಫೈರ್ ಸರ್ವಿಸ್ ವೆಹಿಕಲ್ ಎಲ್ಲೋ ದೂರ ಬಿಟ್ಟು ಓಡಿ ಬಂದಿದ್ದಾರೆ ಸರ್ ಅಲ್ಲಿ.
ಎಲ್ಲ ಸ್ಥಳೀಯ ಸಂಸ್ಥೆಗಳು ಸರ್ ಜವಾಬ್ದಾರಿ ಮಾಡ್ಬೇಕು. ಈಗ ಒಬ್ಬರನ್ನ ಒಬ್ಬರನ್ನ ದೂರ್ಕೊಂಡ್ರೆ ಆಗುದಿಲ್ಲ.
ಅಲ್ಲ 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 ಏನಾಗಿದೆ ಅಂದರೆ ಅದು ಸುಮಾರು ವರ್ಷ ಆಯಿತು ಕಟ್ಟಡ ಕಟ್ಟಿ.
ನೀವು ಅಧಿಕಾರ ಅಲ್ಲಲ್ಲ, ನೀವಂತಲ್ಲ, ಈಗ ಹೊಸದಾಗಿ ಕೊಡುದು ನೀವು ನೋಡ್ಬೋದಲ್ಲ. ಗುಂಡಿ ಬೈಲಲ್ಲಿ ಬೈಲಕೆರೆ ಪರಿಸರದಲ್ಲಿ ಹೋಗಿ ಇವತ್ತು ನೋಡಿ, ಆ ಗದ್ದೆಯಲ್ಲಿ ಮನೆ ಮಾಡ್ತಿದ್ದಾರೆ.
ಹ್ಞೂ
ಒಂದು ಗದ್ದೆ ಮನೆಗಳಿಗೆ ಸೆಟ್ ಬಾಕ್ಸ್ ಇರುವುದಿಲ್ಲ, ಒಂದು ವೆಹಿಕಲ್ ಹೋಗೋ ರೋಡ್ ಇರುವುದಿಲ್ಲ.
ಇಲ್ಲ, ಅದನ್ನು ನೋಡ್ತೇವೆ. ಈಗಾಗಲೇ ನಮ್ಮ ಇಂಜಿನಿಯರ್ಗಳಿಗೆ ಡೈರೆಕ್ಷನ್ ಕೊಟ್ಟಿದ್ವಿ, ಪ್ರತಿಯೊಂದನ್ನು ಪರಿಶೀಲನೆ ಮಾಡಬೇಕು, ಮತ್ತು ಅದು ಸೆಟ್ ಬ್ಯಾಕು ಅದನ್ನು ನೋಡಲೇಬೇಕಂತ ಹೇಳಿದ್ವಿ. ಇಲ್ಲಿದ್ರೆ ಅದಕ್ಕೆ ಕ್ಯಾನ್ಸಲ್ ಮಾಡುವಂತೆ ನಾವು ಆದೇಶ ಮಾಡ್ತಾ ಇದ್ದೀವಿ. ಈಗ ಕೆಲವು ಮೊನ್ನೆ ನಮಗೆ ಒಂದೆರಡು ಘಟನೆ ಆಯಿತು ಮಳೆಗಾಲದಲ್ಲಿ. ಸ್ವತಃ ನಾವು ಪರಿಶೀಲನೆ ಮಾಡಿದಾಗ ನಮ್ಮ ಇಂಜಿನಿಯರ್ಗಳಿಗೆ ಡೈರೆಕ್ಷನ್ ಕೊಟ್ಟಿದ್ದೆ, ಸ್ವತಃ ನೀವು ಪರಿಶೀಲನೆ ಮಾಡಿ ಅಂತದಿದ್ದರೆ ಕ್ಯಾನ್ಸಲ್ ಮಾಡಿ ಕೊಡಬೇಡಿ ಅಂತ ಹೇಳಿದ್ವಿ, ಡೈರೆಕ್ಷನ್ ಕೊಟ್ಟಿದ್ದೀವಿ ಈಗಾಗಲೇ.
ಸರ್, ಈಗ ಹೊಸ ತೋಡಲ್ಲ, ಈಗ ಆಗಿರೋದೇನು ಸರ್? ಈಗ ಹಳೆ ತೋಡುಗಳನ್ನ ಬಿಡಿಸಿಕೊಡುವ ಕೆಲಸ
ಇಲ್ಲ, ಈ ಬಿಡಿ ಮಳೆ ಬಿಟ್ಟು ಕೂಡಲೇ ಬಿಡಿಸ್ಕೊಡ್ತೀವಿ. ಈಗ ಒಂದು ಐಡೆಂಟಿಫೈ ಮಾಡಿ.
ಅಲ್ಲ, ಮುಚ್ಚಿ ಅಲ್ಲ ಮುಚ್ಚಿ ಮನೆ ಕಟ್ಟಿರೋದು ಗದ್ದೆಯಲ್ಲಿ. ಅಲ್ಲಿ ನಾವು ಗುಂಡಿಬೈಲಲ್ಲಿ ಕೇಳ್ತಾರೆ, ಅಲ್ಲೆಲ್ಲ ತೋಡಿತ್ತು, ಎಲ್ಲಾ ಮನೆಗಳ ಮುಂದೆ ತೋಡಿತ್ತು.
ಅಲ್ಲಿ ಸಾಧಾರಣ ಒಂದು ನೂರು ಮನೆಗಳಾಗಿದೆ ಅಲ್ಲಿ,
ಈಗ ಎಲ್ಲ
ಅಲ್ಲ ಅಲ್ಲ ರಾಯಪುರ, ನಮ್ದು ನಮ್ದು ಒಳಚರಂಡಿ ನಿರ್ಮಿಸುವ ಸಿಸ್ಟಮೇ ಸರಿ ಇಲ್ಲ ಅನ್ಸುತ್ತಲ್ಲ.
ಎಲ್ಲ ಗದ್ದೆ ಅದು. ಹಾಂ
ಮೊದಲು ತೋಡಿದ್ದಲ್ಲಿ ಇಷ್ಟು ಅಗಲವಾದ ತೋಡಿರುವಲ್ಲಿ ನೀವು ಇಷ್ಟು ಸಣ್ಣ ಒಳಚರಂಡಿ ಕಟ್ಕೊಂಡು ಬಂದ್ರೆ ಅದರಲ್ಲಿ ಇಂಥ ಮಳೆ ಬಂದಾಗ ಎಲ್ಲಿ ಹೋಗುದು?
ಇಲ್ಲ, ಹಾಂ ಒಳ ಒಳಚರಂಡಿ ಎರಡು ವಿಧ ಇದೆ. ಅಂಡರ್ಗ್ರೌಂಡ್ ಡ್ರೈನೇಜ್ ಬೇರೆ, ಸ್ಟ್ರಾಮ್ ವಾಟರ್ ಬೇರೆ. ನೀವು ಯಾವ್ದು ಹೇಳ್ತೀರಿ ನನಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲಲ್ಲ, ಯಾವ್ದಿದ್ರು ಅಂಡರ್ ಅಂಡರ್ ಗ್ರೌಂಡ್ ಇದ್ದಿದ್ರೆ ನೀರು ಹರಿಯೋದೆಲ್ಲಿ?
ಹಾಂ ಹಾಂ
ಮಳೆ ಬಂದಾಗ ಎಲ್ಲಿ?
ಅಂಡರ್ಗ್ರೌಂಡ್ ಅಂತಂದರೆ ಒಳಚರಂಡಿ ಅಂತ ಹೇಳ್ತಾರೆ ಅದನ್ನು.
ಅಲ್ಲ, ಮಳೆ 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 ನೀರು ಹರಿಯೋದೆಲ್ಲಿ?
ಚರಂಡಿಯಲ್ಲಿ ನ್ಯಾಚುರಲ್ ಹರಿಯೋದು ಚರಂಡಿಯಲ್ಲಿ ಹರಿಬೇಕಾಗ್ತದೆ ಅದು.
ಆ ಚರಂಡಿ ನೀವು ಈಗಲೂ ಇರುವಂತ ನ್ಯಾಚುರಲ್ ತೋಡುಗಳನ್ನು
ಅಲ್ಲ ಅಲ್ಲ, ಕೆಳಬರ್ಕಳ
ಅಲ್ಲ, ಮುಂದೆ
ಇಂದ್ರಾಳಿ.
ಗೊಂದಲ ಕಾಡಿನಿಂದ ನಮ್ಮ ಡಿ ಸಿ ಡಿ ಸಿ ಆಫೀಸ್ ಹೋಗುವವರೆಗೆ ಆ ಸ್ಲೋಪ್ ಉಂಟಲ್ಲ,
ಇಂದ್ರಾಳಿಯ
ಡಿ ಸಿ ಕಚೇರಿಯು ಅಪಾಯಕಾರಿಯಾಗಿದೆ ಸರ್.
that is very. ಆಮೇಲೆ ಸೋನಿಯಾ ಕ್ಲಿನಿಕ್ಕಿಂದ ಹಿಡಿದು ನಮ್ಮ ಕೆನರಾ ಬ್ಯಾಂಕ್ ಟ್ರೈನಿಂಗ್ ಸ್ಕೂಲ್ ಅಲ್ಲಿವರೆಗೆ.
ಟ್ರೈನಿಂಗ್ ಇದೆ.
ಅಲ್ಲ, ಡಿ ಸಿ ಕಚೇರಿ ಹಿಂಬದಿ ಕೂಡ ಭಯಂಕರ
ಸರ್, ಡಿ ಸಿ ಕಚೇರಿಯು
ಡಿ ಸಿ ಕಚೇರಿ is very safe.
ಹೇಗೆ ಅದು ಹಿಂದೆ
ಅಲ್ಲಿ ಯಾರು ಅರ್ತ್ ಕಟಿಂಗ್ ಮಾಡಲಿಲ್ಲ, ಮಾಡಿದ್ರೆ ಮತ್ತೆ ಅನ್ಸೇಫ್ ಆಗ್ತದೆ. ಕಾಡು ಮಾಡುವವರೆಗೆ ಪ್ರಕೃತಿ ನೋಡಿ, ನೀವು ಮುಟ್ಟುವವರೆಗೆ ಅದು ಅದರದ್ದೇ ಒಂದು ಸ್ಥಿರತೆಯಲ್ಲಿ ಇರ್ತದೆ. ನಾವು ಮುಟ್ಟಿದಾಗ ಅದಕ್ಕೆ ಟ್ರಿಗರಿಂಗ್ ಆಕ್ಷನ್.
ಸರ್, ಅದು ಈಗ ಡಿ ಸಿ office
ಎಲ್ಲ ಲೋಡೆಡ್ ಗನ್ಗಳೇ, ಟ್ರಿಗರ್ ಮಾಡಿದ್ರೆ ಡಮ್.
sir D C office safe ಇದೆ, ಆದ್ರೆ ಕೆಳಗೆ ಸ್ವರ್ಣ ನದಿ ಶಿಮ್ರ ದೇವಸ್ಥಾನ ಅಲ್ಲೇನೋ ಒಂದು ಇದು ಹೌದು
ಹೌದು, ಅಲ್ಲಿ ಈಗ ಒಂದು ತೆಗ್ದಿದ್ದಾರೆ ಆಲ್ರೆಡಿ, ಒಂದು ಅಪಾಯ ಎಳೆದಾಗಿದೆ, ಈಗ ಕಟಿಂಗ್
ಅಲ್ಲಿ ಕಟ್ಟಿಂಗ್ ಆಗ್ತದೆ, ರೋಡ್
ಆಗ್ತಾ ಉಂಟು.
ಆಗಿದೆ.
ಅಲ್ಲ.
ಆ ಅದರ ಎಫೆಕ್ಟ್ ಡಿ ಸಿ ಆಫೀಸ್ ಮೇಲೆ ಬೀಳ್ತದಲ್ಲ ಅಂತ.
ಇಲ್ಲ ಇಲ್ಲ,
ತುಂಬಾ
ಅಲ್ಲ, ಅಲ್ಲ, ಹೌದು, ಅಲ್ಲಿ ಎಂಡ್ ಪಾಯಿಂಟ್ ಗ್ರೌಂಡ್ ಮಾಡಿದ್ದಾರೆ, ಬೆಟ್ಟ ಹೀಗೆ ಅದನ್ನ ಗ್ರೌಂಡ್ ಮಾಡಿದ್ದಾರೆ, ನೀರು ಇಂಗುದಿಲ್ವಾ?
ಅದು ಆಂಗಲ್ ಬೇರೆ.
ಅಲ್ಲ ಸರ್, ಡಿ ಸಿ ಆಫೀಸ್ ಹಿಂಭಾಗದಲ್ಲಿ ಆಗ್ತಾ ಉಂಟಲ್ಲ ಸಾಯಿರಾಧ ಇದು, ಅಲ್ಲಿ ಕೆಳಗಡೆ ಜಾಗ ಎಷ್ಟು
ಅದು ಗ್ರೌಂಡ್ ತುಂಬಾ ದೂರ.
ಅದು ಅದು ಆ ಸ್ಲೋಪ್ ನಲ್ಲಿ ಇಲ್ಲ, ಅದರ ನಂತರದ ಜಾಗದಲ್ಲಿ ಇದೆ. ಆ ಸ್ಲೋಪ್ ಅನ್ನು ನಾನು ಹೇಳ್ತಾ ಇದ್ದೇನೆ.
ಅಲ್ಲಲ್ಲ, ನೀವು ಹೇಳ ಇದು ಸಾಯಿರಾಧ ಇದಾಗಿದಲ್ಲ, ಮನೆ ಆಗಿದೆ, ವಿಲ್ಲ ಆಗಿದಲ್ಲ, ಅಲ್ಲಿ ಅಲ್ಲ, ಅದು ಹಿಂದೆ ಸುಬ್ರಹ್ಮಣ್ಯ ಚಿಕ್ಕಮನೆ ಉಂಟಲ್ಲ.
ಈಗ ಹೊಸ್ತು.
ಹೌದು, ಹಿಂದೆ ಎಷ್ಟು ಜಾಗ ಇದು ಮಾಡಿದ್ದಾರೆ, ಲೆವೆಲ್ ಮಾಡಿದ್ದಾರೆ ಈಗ.
ಹೊಸ ಸಾಯಿರಾಧ.
ವಿಲ್ಲ ಇಲ್ಲ ಸರ್, ನೂರ ಒಂದು ಮನೆ ಉಂಟಲ್ಲ.
ಹಾ, ಅದೇ, ಅದೇ.
ವಿಲ್ಲದ ಹಿಂದೆ ಪೆರಂಪಳ್ಳಿ ಪೆರಂಪಳ್ಳಿ ಹತ್ರ ಚರ್ಚ್
ಅದು ಸ್ಲೋಪ್ ಅಲ್ಲಿ ಬರುದಿಲ್ಲ.
ಆ ಸ್ಲೋಪ್ ನಾನು ಹೇಳ್ತಾ ಇದ್ದೇನೆ, ಸ್ಲೋಪ್.
ಸ್ಲೋಪ್ ಆದ ಮೇಲೆ ಬರ್ತದೆ.
ಸ್ಲೋಪ್ ಆದ್ಮೇಲೆ ಲೆವೆಲ್ ಅಲ್ಲಿ ಏನಾಗುತ್ತೆ?
ಬಿ ವಿ ಟಿ ಬಿ ವಿ ಟಿಯಿಂದ ಕೆಳಗೆ.
ಪೆರಂಪಳ್ಳಿ ಪೆರಂಪಳ್ಳಿ ಬರ್ತದೆ.
ಪೆರಂಪಳ್ಳಿ.
ಸರ್, ಸಂತೆ ಕಾಮಗಾರಿ ಆಗ್ತಾ ಉಂಟಲ್ಲ.
ಸಂತೆಕಟ್ಟೆ.
ಅದು ಸೇಫ್ ಉಂಟಾ? ಮಳೆ ಬರುವಾಗ ಆ ಸೈಡ್ ಬಿಲ್ಡಿಂಗ್ ಎಲ್ಲ ಆಗಿದೆ.
ಅದು ಈಗ ಇನ್ನು ತೆಗಿಬೇಕಾಗಿರೋದು ಜಾಗ ವೆರಿ ಸೇಫ್, ಯಾಕಂದ್ರೆ ಅದು ಕೆಳಗಡೆ ರಾಕ್ ಇದೆ. ಸೇಡಿ ಬಂದಾಗ ಮಾತ್ರ ಸಮಸ್ಯೆ ಇರೋದು. ಸೇಡಿ.
ಹೋದ ವರ್ಷ ಮಳೆಯಲ್ಲಿ ಸೈಡ್ ಸ್ವಲ್ಪ ಇದಾಗಿತ್ತು.
ಇಲ್ಲ, ಅದು it's very safe. ಅದರ ನಂತರ ಇಡೀ ಆ ಸಂತೆ ಆಗುವ ಜಾಗದವರೆಗೆ ಎಲ್ಲ ಹಾರ್ಡ್ ರಾಕ್ ಬೆಡ್, ಏನು ತೊಂದರೆ ಇಲ್ಲ. ಬಲಬದಿಯಲ್ಲಿಯೂ ರಾಕ್ ಬೆಡ್ಡೇ ಇರುತ್ತದೆ. ಈ ಸಮಸ್ಯೆ ಬರುವುದು ಶೇಡಿ ಮಣ್ಣು, ಮುರಕಲ್ಲಿನ ಕೆಳಗೆ ಸೇಡಿ ಬಂದಾಗ.
ಸರಿ, ಕೊಡಚಾದ್ರಿಗೆ ರೋಪ್ವೇ ಒಮ್ಮೆ ಬಂತು ಚರ್ಚೆಗೆ. ಅಂದ್ರೆ ಯಾವುದೇ ಆ, ನೀವು ಹೇಳಿದ ಹಾಗೆ ಪಿಲ್ಲರ್ಗಳನ್ನು ಹಾಕಿ ಮಾಡಬಹುದಾ ಅಥವಾ ಮುಟ್ಟದೇ ಇರುವುದೇ ಒಳ್ಳೇದಾ? ಹಾಗೆ ಇದ್ರೆ ಚಂದವಾ?
ಮುಟ್ಟದೇ ಇರುವುದೇ ಒಳ್ಳೆಯದು. ಹೋಗುವವರು ನಡ್ಕೊಂಡು ಚಾರಣ ಹೋದ್ರೆ ಸಾಕು.
ರೋಪ್ವೇಯಲ್ಲಿ ಹೋಗುವವರು ಬರೋದು ಬೇಡ.
ಸರ್, ಒಂದು ವೇಳೆ ಮುಟ್ಟಿದ್ರೆ ಕೆಳಗೆ ಗ್ರಾಮಗಳೆಲ್ಲ ಇದೆ, ಈ ಜಕ್ಕಲ್ಲು, ಗೋಳಿಹೊಳೆ, ಆ ಗ್ರಾಮಗಳಿಗೆ ಏನಾದ್ರು ಸಮಸ್ಯೆ ಆಗ್ತದೆ ಒಂದು ವೇಳೆ ಮುಟ್ಟಿದ್ರೆ?
ಎತ್ತಿನ ಹೊಳೆ ಅಲ್ಲ,
ರೋಪ್ವೇ
ಗೋಳಿ ಗೋಳಿ
ಗೋಳಿಹೊಳೆ, ಕೊಲ್ಲೂರು, ಜಡ್ಕಲ್, ಒಂದು ಮೂರು ಗ್ರಾಮಗಳಿದೆ ಕೆಳಗೆ.
ಅಲ್ಲಿ ಕೆಳಗಡೆ ರೋಪೆ ಆದ್ರೆ.
ನೋಡಿ, ಜಡ್ಕಲ್ ಅಂದ್ರೆ ಅದು ಕಂಪ್ಲೀಟ್ ಆಗಿ ಕೇರಳದಿಂದ ಬಂದು ಜನ ತುಂಬಿ ಅಲ್ಲಿ ನಮ್ಮ ವಯನಾಡ್ ತರವೇ ಆಗಿದೆ ಪರಿಸ್ಥಿತಿ. ಅಲ್ಲಿ ಅಂತ ಎತ್ತರದ ಗುಡ್ಡಗಳಲ್ಲಿ ಅದರ ಮೇಲೆ ಅಡಿಕೆ ತೋಟ ನೋಡ್ತಾ ಇದ್ದೇನೆ ನಾನು. ರಬ್ಬರ್ ಇತ್ತು, ಈಗ ರಬ್ಬರ್ ಇತ್ತು, ಅಡಿಕೆ.
ರಬ್ಬರ್ ಬೆಳೆಸ್ಬಿಟ್ಟಿದ್ದಾರೆ. ರಬ್ಬರ್.
ಅದೆಲ್ಲ ಹೈ ರಿಸ್ಕ್ ಝೋನ್ಸ್.
ಅದಲ್ಲ, ಅವ್ರು ಹೇಳುದು ರೋಪ್ವೇ ಆದ್ರೆ ಆ ಗ್ರಾಮಗಳಿಗೆ ಏನಾದ್ರು ಪರಿಣಾಮ ಉಂಟಾ?
ಇಲ್ಲ ಇಲ್ಲ, ರೋಪ್ವೇಗಳಿಗೆ ಏನು ತೊಂದರೆ ಇಲ್ಲ. ಆದರೆ ಅಂತ ಡೆವಲಪ್ಮೆಂಟ್ ಬೇಡ. ರೋಪ್ವೇಯಲ್ಲಿ ಹೋಗಿ ಕೊಡಚಾದ್ರಿಯನ್ನ ಅವನಲ್ಲಿ
ಕಳೆದ ಒಂದು ವರ್ಷದಿಂದ ನಾ ಈ ಜಿಲ್ಲೆಯಲ್ಲಿ ಸರ್ವಿಸ್ ಮಾಡ್ತಿದ್ದೀನಿ. ಈ ಹಿಂದೆ ನಾನು ಧಾರವಾಡ ಡಿಸ್ಟ್ರಿಕ್ಟಲ್ಲಿ ಸರ್ವಿಸ್ ಮಾಡಿದ್ದೆ. ಇಲ್ಲಿ ಬಂದು ಒಂದು ವರ್ಷ ಆಯಿತು. ಬಂದು ಒಂದು ವರ್ಷದಲ್ಲಿ ಭಾಳಷ್ಟು ಸವಾಲುಗಳನ್ನು ನಾವು ಎದುರಿಸಿದ್ದೀವಿ. ಕೇಂದ್ರ ಸರ್ಕಾರದ ಒಂದು ಹೊಸ ಮಾರ್ಗಸೂಚಿ, ಹದಿನೈದು ವರ್ಷಗಳಾದ ವಾಹನಗಳು ರಸ್ತೆಯಿಂದ ತಡೆ ಹಿಡಿಬೇಕಂತೇಳಿ. ಆ ಪ್ರಯುಕ್ತ ನಮ್ಮಲ್ಲಿ ಟೋಟಲ್ ಹನ್ನೆರಡು ವಾಹನಗಳಿದ್ದವು. ಹನ್ನೆರಡರಲ್ಲಿ ಏಳು ವಾಹನ ಕಂಡಮ್ ಆಯಿತು.
ಖಂಡವಾಗಿ ನಮಗೆ ಒಂದು ಸವಾಲು, ಜಿಲ್ಲೆಯಲ್ಲಿ ಪ್ರತಿ ವರ್ಷ ಏಳ್ನೂರು ಏಳ್ನೂರಿಂದ ಎಂಟುನೂರು ಎವರೇಜ್ ಫೈರ್ ಕಾಲ್ ಆಗುತ್ತೆ ಅಗ್ನಿ ಕಾರ್ಯಗಳು, ನೂರಿಂದ ನೂರ ಮೂವತ್ತು ರಕ್ಷಣಾ ಕಾರ್ಯಗಳಾಗ್ತವೆ. ಹನ್ನೆರಡು ವೆಹಿಕಲ್ ಇದ್ದಾಗಲೂ ನಮ್ಗೆ ಸಮಸ್ಯೆ ಅಂದರೆ ಹನ್ನೆರಡು ವೆಹಿಕಲ್ ಇದ್ದು ನಮಗೆ ಅದನ್ನ ಅಟೆಂಡ್ ಮಾಡೋದು ಕಷ್ಟ ಇತ್ತು. ಆದರೆ ಈ ಸಾರಿ ನಾವು ಆ ಸವಾಲು ಮೆಟ್ಟಿ ಐದು ವೆಹಿಕಲಲ್ಲಿ ಆ ಅಂದರೆ ನಾವು ಅದನ್ನು ಮೇಂಟೈನ್ ಮಾಡಿ ಈ ಜಿಲ್ಲೆಯಲ್ಲಿ ಉತ್ತಮ ಸೇವೆ ನೀಡಿದ್ದೀವಿ ಐದು ಐದು ವೆಹಿಕಲಿಂದ. ಇನ್ನು ವೆಹಿಕಲ್ ಬರ್ತವೆ. ಹಾಗೆಯೇ ನಮ್ಮಲ್ಲಿ ಟೋಟಲಾಗಿ ಐದು ಅಗ್ನಿಶಾಮಕ ಠಾಣೆಗಳಿವೆ. ಒಂದು ನಾರ್ತಿಂದ ಬೈಂದೂರು, ಕುಂದಾಪುರ, ಉಡುಪಿ, ಮಲ್ಪೆ ಮತ್ತು ಕಾರ್ಕಳ. ನಮ್ಮಲ್ಲಿ ಟೋಟಲ್ ಸ್ಟ್ರೆಂತ್ ಇರೋದು ನೂರ ಮೂವತ್ತೈದು ಸ್ಯಾಂಕ್ಷನ್ ಸ್ಟ್ರೆಂತ್ ಗೌರ್ಮೆಂಟಿಂದ. ಪ್ರಸ್ತುತ ಪ್ರಸ್ತುತ ಇರೋದು ತೊಂಬತ್ನಾಲ್ಕು, ನೈಂಟಿ ಫೋರ್ ಸ್ಯಾಂಕ್ಷನ್ ಅಂದರೆ availability. Sixty six percent working strength ಇದೆ, ತರ್ಟಿ ಫೋರ್ ಪರ್ಸೆಂಟ್ ವರ್ಕಿಂಗ್ ಮಾಡಲಿಕ್ಕೆ ಮೂರಿಂದ ನಾಲ್ಕು ಕೋಟಿ ಬಜೆಟ್ ಬೇಕು, ಲ್ಯಾಂಡ್ ಬೇಕು ಮತ್ತು ಸಿಬ್ಬಂದಿ ಬೇಕು. ಆದ್ದರಿಂದ ಜನರು ಆದಷ್ಟು ಮಟ್ಟಿಗೆ ಒಂದು ಫೈರ್ ಪ್ರಿವೆನ್ಷನ್ ಮತ್ತು ಪ್ರೊಟೆಕ್ಷನ್ ಬಗ್ಗೆ ತಿಳುವಳಿಕೆ ತಗೊಂಡು ಆದಷ್ಟು ಒಂದು ಹಾನಿಯನ್ನು ತಮ್ಮ ಒಂದು ಇನಿಷಿಯಲ್ ಲೆವೆಲಲ್ಲೇ ಕಮ್ಮಿ ಮಾಡ್ಕೋಬೇಕು. ಮತ್ತು ಹೀಗೆ ನಾವು ಟ್ರೈನಿಂಗ್ ಕೊಡ್ತೀವಿ ಸ್ಕೂಲಲ್ಲಿ ಮತ್ತು ಕಾಲೇಜಸಲ್ಲಿ, ಇಂಡಸ್ಟ್ರೀಸಲ್ಲಿ, ಫ್ರೀಯಾಗಿ, ಯಾವುದೇ ಇದಕ್ಕೆ ಶುಲ್ಕ ಇಲ್ಲ.
ನಮ್ಮ ಪೌರಾಯುಕ್ತ ರಾಯಪ್ಪನವರು ನಮ್ಮ ಜೊತೆ ಆ, ಸೇರ್ಕೊಂಡಿದ್ದಾರೆ. ಅವರಿಗೂ ಕೂಡ ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ಮಾನ್ಯ ಪೌರಾಯುಕ್ತ ಸಾಹೇಬ್ರನ್ನ ಸ್ವಾಗತ ಮಾಡ್ತೀನಿ. ಈ ರೀತಿಯಾಗಿ ನಾವು ಅಗ್ನಿಶಾಮಕ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆ ಇದು. ತಮ್ಮ ಒಂದು ಬಾ ಪರಿಭಾಷೆಯಲ್ಲಿ ಅಗ್ನಿಶಾಮಕ ದಳ ದಳ ಅಂತೀರಾ, ದಳ ದಳ ಎಂಬ ಶಬ್ದ ಇಲ್ಲ ನಮ್ಮಲ್ಲಿ ಗ್ಯಾಜೆಟಲ್ಲಿ. ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆ, ದಳ ಅಂದರೆ ಸ್ಮಾಲ್ ಒಂದು ಯೂನಿಟ್, ಬಟ್ ನಾವು ಈಗ ಸ್ವತಂತ್ರವಾದ ಇಲಾಖೆ ಇದ್ದೀವಿ. ಇಡೀ ರಾಜ್ಯದಲ್ಲಿ ನಮ್ಮದು ಟೂ ಏಯ್ಟೀನ್ ಅಗ್ನಿಶಾಮಕ ಠಾಣೆ ಇದೆ, ಎಂಟುನೂರ ಹದಿನಾ ಹದಿನೆಂಟು ಅಗ್ನಿಶಾಮಕ ಠಾಣೆಗಳಿವೆ. ನಮ್ಮ ಒಂದು ಜ ಸಂಖ್ಯೆ ಏಳು ಸಾವಿರದ ಎಂಟು ಸಾವಿರ ಜನ ಇದು ಇದೆ, ಸ್ಟ್ರೆಂತ್ ಇದೆ. ಇಲಾಖೆಯಾಗಿ ಬದಲಾವಣೆ ಇದೆ. ತಮ್ಮ ಒಂದು ಸ್ಟೇಟ್ಮೆಂಟಲ್ಲಿ ದಳ ಎಂಬುದನ್ನು ಸ್ವಲ್ಪ ತೆಗೆದು ತುರ್ತು ಸೇವೆಗಳು, ಖಾಲಿ ಫೈರ್ ಫೈಟಿಂಗ್ ಅಷ್ಟೇ ಅಲ್ಲ, ರೆಸ್ಕ್ಯೂ ಆಪರೇಷನ್ಸ್, ಬಿಲ್ಡಿಂಗ್ ಕೊಲ್ಯಾಪ್ಸ್ ಇರ್ಬೋದು, ಫ್ಲಡ್ ಇರ್ಬೋದು, ಅಥವಾ ವೆಹಿಕಲ್ ಆಕ್ಸಿಡೆಂಟ್ ಇರ್ಬೋದು, ಅಥವಾ ನಿಮ್ಮ ಒಂದು ನಗರದಲ್ಲಿ ಬಿದ್ದಂಥ ಮರಗಳನ್ನು ಕಟ್ ಮಾಡಲಿಕ್ಕೂ ನಮ್ಮಲ್ಲಿ ಎಕ್ವಿಪ್ಮೆಂಟ್ಸ್ ಇದೆ, ಸ್ಟ್ರೆಂತ್ ಜನ ಇದ್ದಾರೆ. ಆದ್ದರಿಂದ ಅಂದರೆ ಬಿಲ್ಡಿಂಗ್ ಟ್ರೀ ಅಂದರೆ ಟ್ರಾಫಿಕ್ ಅದು ಮಾಡ್ಬೇಕಂದ್ರೆ ಎಲ್ಲ ಮನೆಗಳಲ್ಲಿ ಬಿದ್ದ ಟ್ರೀ ತೆಗೆದ್ರೆ ನಾವು ಬೆಂಕಿ ಹಾಕ್ಸ್ಬಿಟ್ರೆ ಟ್ರೀ ತೆಗೆದೇ ಕೆಲಸ ಆಗ್ಬಿಡ್ತದೆ, ಅರ್ಥ ಆಯ್ತಾ? ಟ್ರಾಫಿಕನ್ನು ತಡೆಯೋದು. ಈ ರೀತಿ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಆಪ್ರೇಷನ್ಸ್ ಮಾಡ್ತೀವಿ. ಆದ್ದರಿಂದ ನಮ್ಮಲ್ಲಿ ನಮಗೆ ಬರೋದು ನಿಮ್ಮ ಕಾಲ್ಗಳು ಲೇಟಾಗಿ, ಅಂದರೆ ಪಬ್ಲಿಕ್ ಕಾಲ್ಸ್, ಯಾರ ಹತ್ರ ನಮ್ಮ ನಂಬರ್ ಇರೋಲ್ಲ. ಮೊನ್ನೆ ಘಟನೆ ಆಗಿದ್ದು ಯಾವುದು ರಮಾನಂದ ಶೆಟ್ಟಿ ಮನೆಯಲ್ಲಿ ಅವ್ರ ಮಗಳು ಮಾಡಿದ ಕಾಲ್ ಇದು. ಅವಳು ಮಾಡಿದ್ದು ಒನ್ ಒನ್ ಟೂಗೆ ನೂರ ಹನ್ನೆರಡು, ಅದು ನಮ್ಮ ಠಾಣೆಗೆ ಬಂದಿದೆ. ಅಲ್ಲಿಂದ ನಮಗೆ ಮೆಸೇಜ್ ಬಂದು ಆಮೇಲೆ ಅವರಿಗೆ ಇಬ್ಬರಿಗೂ ನಮ್ಮ ಸ್ಟಾಫಿಗೆ ಮತ್ತು ಅವ್ರ ಮಗಳಿಗೆ ಕಮ್ಯುನಿಕೇಷನ್ ಆಗಿ ನಾವು ಅಲ್ಲಿ ಜೀವ ಉಳಿಸ್ಲಿಕ್ಕೆ ಒಂದು ಅನುಕೂಲ ಆಯಿತು. ಆದ್ದರಿಂದ ನಮ್ಮ ಒಂದು ಅಗ್ನಿಶಾಮಕ ಠಾಣೆಗಳ ನಂಬರ್ಗಳನ್ನು ಪ್ರತಿಯೊಂದು ಪತ್ರಿಕೆಯಲ್ಲಿ ಅಂದರೆ ಕೊಟ್ಟರೆ ನಮಗೆ ರೆಸ್ಪಾನ್ಸ್ ಟೈಮ್ ನಮಗೆ ಭಾಳ ಕಡಿಮೆ ಆಗ್ತದೆ. ಅಂದರೆ ನಾವು ಆದಷ್ಟು ಜೀವನ ಉಳಿಸ್ಬೋದು. ನಾವು ಮೊದಲು ಹೇಳಿದಾಗೆ ನಮ್ಮಲ್ಲಿ ಖಾಲಿ three minutes, only three minutes ನಮ್ಮ response time, one eighty seconds. One eighty seconds ಮೇಲೆ ಆದರೆ ಜೀವ ಹಾನಿ ಮತ್ತು ಪ್ರಾಪರ್ಟಿ ಹಾನಿ ಭಾಳಷ್ಟು ಆಗ್ಬೋದು. ಓಕೆ, thank you. ಮತ್ತು ತಮ್ಮಿಂದ ಕ್ವಶನ್ಸ್ ಸರ್?
ಆಯ್ತು, ಮತ್ತೆ.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಉಡುಪಿ, ನಮ್ಮ ಉಡುಪಿ ನಗರಸಭಾ ವ್ಯಾಪ್ತಿಯಲ್ಲಿ ನಾವು ಮಳೆಗಾಲದ ಪೂರ್ವದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಯವರ ನಿರ್ದೇಶನದಂತೆ ಎಲ್ಲ ತೋಡುಗಳನ್ನು ಈ ಬಾರಿ ನಾವು ಸ್ವಚ್ಛ ಮಾಡಿದ್ದೀವಿ. ಅದರೊಟ್ಟಿಗೆ ನಮ್ಮ ಇಂದ್ರಾಣಿ ನದಿಯನ್ನು ಸುಮಾರು ಹತ್ತು ದಿನಗಳ ಕಾಲ ಆ ಧೂಳನ್ನು ನಾವು ತೆಗೆದಿದ್ವಿ. ಪ್ರತಿಯೊಂದು ವಾರ್ಡ್ಗಳಲ್ಲಿ ಇರ್ಬೋದು, ಪ್ರತಿಯೊಂದು ಏರಿಯಾದಲ್ಲಿರ್ಬೋದು, ನಗರಸಭಾ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ತೋಡುಗಳು ಬರ್ತದೆ ಅವೆಲ್ಲವನ್ನು ಪ್ರತಿದಿನ ವೀಕ್ಷಣೆ ಮಾಡಿ ಅವೆಲ್ಲವನ್ನ ನಾವು ಕ್ಲಿಯ ಕ್ಲಿಯರ್ ಮಾಡಿದ್ದಕ್ಕೆ ಈ ಬಾರಿ ಅಷ್ಟು ನೆರೆ ಬರಲಿಲ್ಲ. ಒಂದು ಉದಾಹರಣೆ, ಒಮ್ಮೆ ಮಾತ್ರ ನಮ್ಮಲ್ಲಿ ನೆರೆ ಬಂದಿದೆ, ಅದು ಗುಂಡಿಬೈಲಲ್ಲಿ ಮತ್ತು ಆ ಕಲ್ಸಂಕದಿಂದ ಸ್ವಲ್ಪ ಈಚೆಯಲ್ಲಿ. ಅದು ಯಾಕಾಗಿ ಆಗಿದೆ ಅಂದರೆ, ಈಗಾಗಲೇ ಬಿಲ್ಡಿಂಗ್ಗಳು, ಕಟ್ಟಡಗಳು ಕಟ್ಟುವಾಗ ಜನರು, ಸಾರ್ವಜನಿಕರು ತನ್ನ ಜಾಗದಲ್ಲಿ ಇರುವಂಥ ತೋಡುಗಳನ್ನು ಕಂಪ್ಲೀಟಾಗಿ ಅದನ್ನು ಮುಚ್ಚಿ ಕಟ್ಟಡಗಳ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದರಿಂದ ನಾನಲ್ಲಿ ಅನೇಕರ ಜನರ ಹತ್ರ ಕೇಳಿದಾಗ ಹೇಳಿದ್ರು ಅವರು, ಐದು ತೋಡಿತ್ತು ಸರ್, ಈಗ ಎರಡೇ ತೋಡಿದೆ ಎಂಬುದಾಗಿ. ಈ ರೀತಿ ಮಾಡೋದ್ರಿಂದ ಕೃತಕ ನೆರೆ ಉತ್ಪತ್ತಿ ಆಗ್ತಾ ಇದೆ. ಇವತ್ತು ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿ ನಾನು ಒಂದೇ ಹೇಳೋದು, ಯಾವುದೇ ಪ್ರಾಣಹಾನಿ ಉಂಟಾಗಿಲ್ಲ. ಯಾಕಂದರೆ ಅಷ್ಟು ಪ್ರಿಕಾಷನ್ಗಳನ್ನು ತಗೊಂಡು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ಎನ್ವೈರ್ಮೆಂಟ್ ಇಂಜಿನಿಯರ್ ಇರ್ಬೋದು, ನಮ್ಮ ಸಿವಿಲ್ ಇಂಜಿನಿಯರ್ ಇರ್ಬೋದು, ಅವರಿಗೆಲ್ಲ ಡೈರೆಕ್ಷನ್ ಮೊದಲೇನೆ ನಾವು ಕೊಟ್ಟಿದ್ವಿ. ಇವ ಇವತ್ತು ಸಹ ನಾವು ರಾತ್ರಿ ಹತ್ತು ಸಿಬ್ಬಂದಿ ನಮ್ಮ ಸಿಬ್ಬಂದಿಗಳು ಇದ್ದಾರೆ. ಪ್ರತಿಯೊಂದು ನಗರಸಭೆ ವ್ಯಾಪ್ತಿಯಲ್ಲಿ ಎಷ್ಟು ಮರಗಳನ್ನು ಬೀಳುವಂಥ ಸಂದರ್ಭದಲ್ಲಿ ನಾವು ಎಲ್ಲವನ್ನ ಸುಮಾರು ಮೂರು ಟೀಮ್ಗಳಾಗಿ, ಒಂದು ಮಣಿಪಾಲ, ಒಂದು ಉಡುಪಿ, ಒಂದು ಮಲ್ಪೆ, ಮೂರು ಟೀಮ್ಗಳಾಗಿ ಇವತ್ತು ನಾವು ಮರಗಳ ಎಲ್ಲೆಲ್ಲಿ ಅಪಾಯಕಾರಿ ಮರಗಳಿದೆ ಅವೆಲ್ಲವನ್ನ ತೆರವು ಮಾಡಿದ್ವಿ. ಆ ಸಾರ್ವಜನಿಕರು ಬರ್ಬೋದು, ಸಾರ್ವಜನಿಕರಿಂದ ಬಂದಂಥ ಇರ್ಬೋದು, ಅಥವಾ ನಮ್ಮ ಸದಸ್ಯರಿಂದ ಬಂದಂಥ ದೂರುಗಳಿಗೆ ಅನುಗುಣವಾಗಿ ಇವತ್ತು ನಗರ ವ್ಯಾಪ್ತಿಯಲ್ಲಿ ಅಪಾಯಕಾರಿ ಮರಗಳನ್ನು ಸಂಪೂರ್ಣವಾಗಿ ತೆರವು ಮಾಡಿದ್ದೀವಿ, ಇನ್ನೂ ತೆರವು ಮಾಡ್ತಾ ಇದ್ದೀವಿ. ಯಾಕಂದರೆ ಈ ಬಾರಿ ನಿಮಗೆ ಗೊತ್ತಿದೆ, ಮಳೆ ಕಳೆದ ಸುಮಾರು ಹದಿನೈದು ವರ್ಷಗಳ ಹಿಂದಿನಕ್ಕಿಂತ ಹೆಚ್ಚಾದ ಮಳೆ ಈ ವರ್ಷ ಆಗಿದೆ. ಯಾಕಂದರೆ ನಮ್ಮ ಅನುಭವದಲ್ಲಿ ಕೂಡ ಹೌದು. ಯಾಕಂದರೆ ಅಷ್ಟು ಮಳೆ ಆಗ್ತಾ ಇದೆ, ಈಗಲೂ ಬಿಡ್ತಾ ಇಲ್ಲ, ರಾತ್ರಿ ಇಡೀ ಮಳೆ ಬರ್ತಾ ಇದೆ. ಆದರೂ ಅದು ದೇವರ ಕೃಪೆ ಅಂತ ಎಣಿಸ್ಬೋದು. ಉಡುಪಿಗೇನು ತೊಂದರೆ ಆಗಲಿ ಇಲ್ಲಿವರೆಗೂ, ಯಾವುದು ನಿಮ್ಮೆಲ್ಲರ ನಮ್ಮೆಲ್ಲರ ಒಂದು ಭಾಗ್ಯ ಅನ್ನಿಸ್ಬೋದು. ಕುಂದಾಪುರ, ಮಂಗಳೂರು ನೋಡೋದಾದರೆ ಎಲ್ಲಿ ಬೇಕಾದ್ರಲ್ಲೂ ಈ ಗುಡ್ಡಗಳು ಜರಿದು ಬಿದ್ದು ಇವತ್ತು ಅನೇಕ ಜನರಿಗೆ ಪ್ರಾಣ ಅಪಾಯ ಆಗಿದೆ. ಇವತ್ತು ಉಡುಪಿಯಲ್ಲಿ ನಾವು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದರಿಂದ ಯಾವುದು ಅಂಥ ಪ್ರಾಣ ಅಪಾಯ ಆಗಲಿಲ್ಲ. ಇವತ್ತು ತೋಡುಗಳನ್ನು ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಿದ್ದೀವಿ. ಮತ್ತು ದೂರುಗಳು ಬಂದಾಗ ಸಹ ಇಮ್ಮಿಡಿಯೇಟ್ಲಿ ಅಟೆಂಡ್ ಮಾಡ್ತಾ ಇದ್ದೀವಿ ನಾವು. ಯಾರೇ ದೂರು ಹೇಳಿ ಅದನ್ನು ಅಟೆಂಡ್ ಮಾಡಿ ಅವತ್ತು ತೆರವು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇವತ್ತು ನಾನು ಹೇಳೋದೊಂದು ಒಂದೇ, ಸಾರ್ವಜನಿಕರಲ್ಲಿ ಮನವಿ ಮಾಡೋದು ಒಂದೇ, ತಮ್ಮ ಬಿಲ್ಡಿಂಗ್ ಕಟ್ಟುವಾಗ ಮಳೆ ನೀರು ಹರಿಯುವಂಥ ಜಾಗವನ್ನು ಅದು ಬಿಟ್ಟು ಕಟ್ಟಬೇಕು ಜನರು. ಇವತ್ತು ನಮ್ಮ ನಗರ ಉಡುಪಿ ಬೆಳೀತಾ ಇದೆ, ಮುಂದೆ ಭವಿಷ್ಯದಲ್ಲಿ ನಗರ ವ್ಯವಸ್ಥಿತವಾಗಿ ಬೆಳೆದು ಯಾವುದೇ ತೊಂದರೆ ಇದ್ದಾಗೆ ಪ್ರಭಾವ ಇರ್ಬೋದು ಅಥವಾ ನೆರೆ ಇರ್ಬೋದು, ಇದರಿಂದ ನಾವೆಲ್ಲರೂ ಸಂರಕ್ಷಣೆ ಮಾಡಿಕೊಳ್ಬೇಕಾದ್ರೆ ಸಾರ್ವಜನಿಕರು ತಮ್ಮ ಕಟ್ಟಡಗಳನ್ನು ಕಟ್ಟುವಾಗ ಸೆಟ್ ಬ್ಯಾಕ್ ಒಟ್ಟಿಗೆ ಮಳೆ ನೀರು ತೋಡುಗಳನ್ನು ಖಂಡಿತವಾಗಿ ಯಾವುದೇ ಕಾರಣಕ್ಕೆ ಅದನ್ನು ಮುಚ್ಚದೆ ಅದನ್ನು ನೀರು ಹರಿಲಿಕ್ಕೆ ಅವಕಾಶ ಮಾಡಿಕೊಟ್ಟಲ್ಲಿ ಮಾತ್ರ ಒಂದು ಕೃತಕ ನೆರೆಯಿಂದ ನಾವೆಲ್ಲರೂ ತಪ್ಪಿಸ್ಬೋದು ಬೋದು ಎಂಬುದಾಗಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ. ಮತ್ತು ಹೆಚ್ಚಾಗಿ ಇನ್ನೂ ನಾವು ಪ್ರಿಕಾಷನ್ ತಗೊಂಡಿದ್ದೀವಿ. ಸೆಪ್ ಈ ತಿಂಗಳು ಎಂಡುವರೆಗೂ ನಾವು ನಮ್ಮ ಸಿಬ್ಬಂದಿಗಳನ್ನು ಈಗಲೂ ನಿಯೋಜನೆ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಎಲ್ಲೆಲ್ಲಿ ನೀರು ನಿಲ್ತದೆ ಅಲ್ಲಿ ನೀರಿಲ್ದಾಗ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮರಗಳು ಬಿದ್ದಾಗ ಅದನ್ನು ಕೂಡಲೇ ಒಂದು ಗಂಟೆ ಒಳಗೆ ತೆರವು ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅಚ್ಚುಕಟ್ಟಾಗಿ ನಿಭಾಯಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ ಕೂಡ ಹೌದು.